ನಮಸ್ಕಾರ ವೀಕ್ಷಕರೇ, ವಿಜಯಶಕ್ತಿ ನ್ಯೂಸ್ಗೆ ಸ್ವಾಗತ.
ಪುರಸಭೆ ಹದ್ದಿಯಲ್ಲಿ ಬರುವಂಥ ಜಾಗವನ್ನು ಅಕ್ರಮವಾಗಿ ಡಬ್ಬಾ ಅಂಗಡಿಯವರು ಬಳಸ್ ಬಳಸ್ಕೊಂಡಿದ್ದಾರೆ.
ನಾನು ಬಬಿತಾ ಲತೇಶ್. ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ ಮುಗಳಖೋಡ ಪಟ್ಟಣದಲ್ಲಿ ಸುಮಾರು ಮೂರರಿಂದ ನಾಲ್ಕು
ಅದಕ್ಕೆ ನೀವೇನೋ ಸೂಕ್ತವಾದ ಕಾನೂನು ಕ್ರಮ ಏನು ತೊಗೊಂಡಿಲ್ವಾ?
ಈಗ
ವರ್ಷಗಳ ಕಾಲ ಪುರಸಭಾ ಹಾದಿಯಲ್ಲಿ ಬರುವ ಜಾಗವನ್ನ ಬೀದಿ ಬದಿ ವ್ಯಾಪಾರಸ್ಥರು ಅಕ್ರಮವಾಗಿ ಡಬ್ಬ ಅಂಗಡಿ ಹಾಕಿ ಬಳಸಿಕೊಳ್ಳುತ್ತಿದ್ದಾರೆ.
ಕಿರಾಣಿ ಬಸ್ ಸ್ಟ್ಯಾಂಡ್ ಹತ್ತಿರ ಡಬ್ಬ ಅಂಗಡಿ ಇಟ್ಕೊಂಡಿದ್ದಾರೆ. ಅದು ನಿನ್ನೇನೋ ಸ್ವಲ್ಪ ಜಕಾತಿ ಪುರಸಭೆಗೆ ಜಕಾತಿ ಐತಲ್ಲ, ಅದನ್ನು ಕೂಡ ಬಳಸಿ ಮಾಡತ್ತಾರ.
ಇದಕ್ಕೆ ಸಂಬಂಧಪಟ್ಟ ಪುರಸಭೆಯ ಮುಖ್ಯ ಅಧಿಕಾರಿಗಳು ಡಬ್ಬ ಅಂಗಡಿಗಳನ್ನ ತೆರವುಗೊಳಿಸ್ತಾರಂತ ಹೇಳಿ ಕಾದು ನೋಡಬೇಕಿದೆ.
ಮತ್ತು ಅವನ್ನ ನಮ್ಮ ಕೌನ್ಸಿಲ್ ಬೋರ್ಡ್ ಜೋಡಿ ಚರ್ಚೆ ಮಾಡಿ ತೆರವು ಕರಾಸಿನ ಬಗ್ಗೆ ಚರ್ಚೆ ಮಾಡ್ಕೇಸಿಂದ ಅದು ಮುಂದಿನ ಕ್ರಮಕ್ಕೆ ಕೈಗೊಳ್ತದೆ.
ಕಿರಣ್ ಕಾಂಬ್ಳೆ, Vijayashakti News, ರಾಯಬಾಗ ತಾಲೂಕು.
ಕೆಲವು ಮೂರು ವರ್ಷಗಳಿಂದ ಡಬ್ಬಾ ಅಂಗಡಿಗಳು ಅಲ್ಲೇ ಖಾಯಂ ನಿವಾಸಿ ಹಾಕಿಸಿಂದ ಅಲ್ಲೇ ಅದಾರತ್ತಲ್ರಿ, ನಿಮ್ಮ ಗಮನಕ್ಕೆ ಏನು ಬಂದಿಲ್ವಾ ಅದು?
ಗಮನಕ್ಕೆ ಐತಿ,
ಹಾಂ, ಗಮನಕ್ಕೆ ಬಂದಿದ್ದರೆ ಯಾಕೆ ನೀವು ಕ್ರಮ ತೊಗೊಂಡಿಲ್ಲ ಸರ್?
ತಗೊಂಡು ಸ್ವಲ್ಪ ನಮ್ಮ ಊರು ನಿನ್ನ ಗ್ರಾ ಭಾಳ ದೊಡ್ಡ ಸಿಟಿ ಅಲ್ಲ, ಹಿಂಗೆ ಒಂದು ವ್ಯಾಪಾರ ಉದ್ಯೋಗ ಜನರು ಮಾಡ್ತಾರೆ ತಂದು ನಮ್ಮ ಕೌನ್ಸಿಲರ್ ಸ್ವಲ್ಪ ಇದು ಮಾಡಿದರು ನಮ್ಮ ಇವರು.
ಹಾಂ
ಅದಕ್ಕೆ ನಾವು ಏನೈತಿ, ಸಾರ್ವಜನಿಕ ಸಂಚಾರ ಮತ್ತು ಟ್ರಾಫಿಕ್ ಸಮಸ್ಯೆ ಆಗಲ್ದಂಗೆ ವ್ಯಾಪಾರ ಮಾಡ್ಲಕ್ಕೆ ನಾವು ಅವ್ರಿಗೆ ಅಧಿಕೃತವಾಗಿ ಏನಿಲ್ಲ, ಒಂದು ಡಬ್ಬ ಅಂಗಡಿ ಇಟ್ಕೊಳಕ್ಕೆ ನಾವು ಇಟ್ಕೊಂಡಾರ, ಅವ್ರು ವ್ಯಾಪಾರ ಮಾಡ್ಕೊತ ಬಂದಾರು.
ಹ್ಞೂ ಇಲ್ಲ ಸ ಇಲ್ಲ ಸರ್, ಅದು ಪತ್ರಾ ಶೆಡ್ ಹಾಕಿ ಆ ಟೈಪು ಅದು ಯಾವುದೋ ಕಾನೂನಲ್ಲಿಲ್ಲ ಅದು.
ಹಾಂ,
ಯಾಕಂದರೆ ಪುರಸಭೆ ಜಾಗ ಅದು.
ಹೌದು.
ಪುರಸಭೆ ಜಾಗ ಅಂದರೆ ಅದು ನೀವು ಕೊಟ್ಟಿರುವಂತಹ ಒಂದು ಬುಟ್ಟಿ ಇಟ್ಕೊಂಡು ಕುಂಡಿರ್ಬೋದು, ಒಂದು ತಟ್ಟೆ ಇಟ್ಕೊಂಡು ಕುಂಡಿರ್ಬೋದು, ಆದ್ರೆ ಮಾತ್ರ ಅದಕ್ಕೆ ಮಾತ್ರ ಪರ್ಮಿಷನ್ ಕೊಡಬೇಕಾಗ್ತದೆ. ಈಗ ಈ ಟೈಪ್ ನೀವು ಪತ್ರಾ ಶೆಡ್ ಬಡಿಸ್ಕೊಂಡು ಹಾಕಿ ಹಾಕಿ ಬಡಿಸ್ಕೊಂಡು ಕಿಶ ಆ ಆ ಥರ ಎಲ್ಲಿಯೂ ಯಾವ ಪುರಸಭೆಯಲ್ಲಿ ರೂಲ್ಸೇ ಇಲ್ಲ ಸರ್ ಅದು. ಸರ್, ನಿಮ್ಮ ಗಮನಕ್ಕೆ ಬಂದಿದ್ದರೆ ನೀವು ಕೇಳಿಸ್ಬೇಕಾಗಿತ್ತು ಅವನು.
ಗಮನಕ್ಕೆ ಈಗ ನಾವು ಬರೋಕ್ಕಿಂತ ಮುಂಚೆ ನಾವು ಇದ್ದು ಎಲ್ಲ ಇದ್ದು, ಬಟ್ ಸ್ವಲ್ಪ ನಮ್ಮಲ್ಲಿ ಈಗ ಏನಿರ್ತೈತಿ, ಸ್ವಲ್ಪ ಸದಸ್ಯರು ಅವರು ಎಲ್ಲ ಇರ್ತಿರ್ತಾರೆ.
ಓಕೆ.
ಸ್ವಲ್ಪ ಉದ್ಯೋಗ ಅವಕಾಶ ಬಡವರು ಬ
ಅಂದರೆ ಸದಸ್ಯ ಅಂದರೆ ಇದ್ರಾಗೆಲ್ಲ ಮೆಂಬರ್ ಕೈವಾಡ ಇದೆಯಾ, ಏನು ಎಮ್ ಎಲ್ ಎ ಕೈವಾಡ ಇದೆಯಾ?
ಯಾರಿಗೂ ಸದಸ್ಯರಾಗಲಿ ಯಾರಿಗೋ ಯಾರಿಗೂ ಕೈಬಿಡಿಲ್ಲ.
ಹಾಂ
ಬಟ್ ಏನೋ ಬಡ ಜನದವರು ಒಂದು ವ್ಯಾಪಾರ ಮಾಡ್ಕೊಂಡು ಇರಲಿ ಅನ್ನೋ ಉದ್ದೇಶದಿಂದ ಅದನ್ನು ಹಂಗೆ ನಡೆದಿದ್ದವ.
ಹಾಂ
ಇವಾಗ ಅವರ ಏನೋ ಸ್ವಲ್ಪ ನಮ್ಮ ಜಕಾತಿ ಕೊಡೋಕ್ಕಾಗಲಿ, ಏನೋ ಮತ್ತು ನಮ್ಮ ಪುರಸಭೆ ಬಗ್ಗೆ ಆಗಲಿ, ನಮ್ಮ ಕೌನ್ಸಿಲ್ ಬಾಡಿ ಬಗ್ಗೆ ಆಗಲಿ ಅವರು ಮೀಡಿಯಾದ ತಪ್ಪು ಸಂದೇಶ ಕೊಡತ್ತಾರ.
ಓಕೆ
ಅದಕ್ಕೆ ನಾ ಏನೈತಿ, ಮೊನ್ನೆ ನಮ್ಮ ನಮ್ಮ ಕೌನ್ಸಿಲ್ ಬಾಡಿ ಮತ್ತು ಮೊನ್ನೆ ನಮ್ಮ ತಹಸೀಲ್ದಾರ್ ಸಾಹೇಬರು ಅವ್ರ ಜೊತೆ ಚರ್ಚೆ ಮಾಡಿ ಅದನ್ನು ನಾವು ಮುಂದಿನ ಅದನ್ನು ಆ್ಯಕ್ಷನ್ ತೊಗೋತೀವಿ.
ಓಕೆ.
ತಹಶೀಲ್ದಾರ್ ಸರ್ ಏನಂದ್ರು?
ಅವ್ರೆಲ್ಲ ಒಂದು ಏನೋ ಮನವಿ ಕೊಟ್ಟಾರಲ್ರಿ, ಅದು ಅದ್ರ ಬಗ್ಗೆನ ಅದು ನನಗೇನೋ ಬರ್ ಬರ್ತೈತಿ.
ಹಾಂ ಹಾಂ ಹಾಂ
ಬಂದ ತಕ್ಷಣ ಅವ್ರ ಜೊತೆ ಊರಲ್ಲಿ ನಾನು ಡಿಸ್ಕಷನ್ ಮಾಡಿ ಒಂದು ತೆರವು ಮಾಡುವಂಥ ಕ್ರಮ ಕೈಗೊಳ್ತೀವಿ.
ಹಾಂ ಎರಡು ದಿವ್ಸ್ನ್ಯಾಗ ಖಾಲಿ ಮಾಡಿಸ್ಬೋದು.
ಅದು ನೋಡೋಣಲ್ಲ, ಈಗ ಅವರಿಗೆಲ್ಲ ನಾ ತಿಳುವಳಿಕೆ ಕೊಡ್ಬೇಕೀಗ.
ಹಾಂ.
ಈಗ ತಿಳುವಳಿಕೆ ಕೊಟ್ಟ ಕೇಸಿಂದ ಅವ್ರು ತಕ್ಕೊಳಕ್ಕೆ ನಾವು ಕಾಲಾವಕಾಶ ಕೊಡ್ತೀವಿ. ಕೊಟ್ಟ ತಕ್ಷಣ
ಏನು ನೋಟಿಸ್ ಅದು ಏನು ಕೊಟ್ಟಿದ್ದಾರೆ ಸರ್?
ನೋಟಿಸ್ ಕೊಡ್ಲಕ್ಕೆ ಬರೋದಿಲ್ಲ ಅವ್ರಿಗೆ, ಯಾಕಂದ್ರೆ ಅದು ನಮ್ಮ ಸರ್ಕಾರಿ ಜಾಗ.
ಹೌದು ಸರ್.
ಅವ್ರಿಗೆ ನಾವು ಅನೌನ್ಸ್ಮೆಂಟ್ ಮುಖಾಂತರ ಮಾಡಿ ತಿಳುವಳಿಕೆ ಕೊಟ್ಟ ಕೇಸಿಂದ ನಾನು ಖುಲ್ಲಾ ಮಾಡಿ ತೆರವು ಮಾಡ್ತಾರೆ.
ಓಕೆ. ತಮ್ಮ ಹೆಸರು ಸರ್?
ಉದಯ್ ಕುಮಾರ್ ಕಟ್ಕಾಂಬ್ಳೆ, ಮುಖ್ಯಾಧಿಕಾರಿ, ಪುರಸಭೆ ಮುಗಳಖೋಡ.
ಹ್ಞೂ.
ನೋಡಿ ಹೊಡಿ ಹೊಡಿ ಮಾಡಿ. ಹ್ಞೂ.
ಏನ್ ಕೆಲ್ಸ ಇದ್ರ ಬೆಳಗಾವಿ?
ಮತ್ತೆ.